Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಪರಮಧಾಮದಲ್ಲಿ ಧ್ಯಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸೂಕ್ಷ್ಮ ವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನು ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬಾರವರು ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಇವತ್ತಿನ ಪ್ರಶ್ನೋತ್ತರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನ ಬಾಬಾರವರು ಪ್ರಶ್ನೆಯಲ್ಲಿ ಕೇಳ್ತಾ ಇದ್ದರೆ, ಬುದ್ಧಿವಂತ ಮಕ್ಕಳು ಸಮಯ ಅನುಸಾರ ಈಗ ಯಾವ ಪುರುಷಾರ್ಥವನ್ನು ಮಾಡುತ್ತಾರೆ? ಬುದ್ಧಿವಂತ ಮಕ್ಕಳು ಸಮಯ ಅನುಸಾರ ಈಗ ಯಾವ ಪುರುಷಾರ್ಥವನ್ನು ಮಾಡುತ್ತಾರೆ ಅಂತ ಕೇಳಿದ್ದಾರೆ. ಉತ್ತರದಲ್ಲಿ ಸ್ವಯಂ ಪರಮಾತ್ಮನೇ ತಿಳಿಸುವಂತೆ, ಬುದ್ಧಿವಂತ ಮಕ್ಕಳು ಈ ಸಮಯದಲ್ಲಿ ಕರ್ಮಾತೀತರಾಗುವ ಪುರುಷಾರ್ಥವನ್ನು ಮಾಡುತ್ತಾರೆ. ಅಂದರೆ ಈ ಶರೀರವನ್ನು ತ್ಯಾಗ ಮಾಡುವ ಅಂತಿಮ ಕ್ಷಣದಲ್ಲಿ ಒಬ್ಬ ತಂದೆಯನ್ನ ಬಿಟ್ಟರೆ ಇನ್ಯಾವ ನೆನಪು ಕೂಡ ಇರದಂತಹ ಪುರುಷಾರ್ಥವನ್ನು ಮಾಡ್ತಾರೆ. ಶರೀರ ಬಿಟ್ಟರೆ ಬಾಬನ ಸ್ಮೃತಿಯಲ್ಲಿ ಬಾಬಾರವರ ಮಡಿಲನ್ನು ಸೇರುವಂತಹ ಪುರುಷಾರ್ಥವೇ ಶ್ರೇಷ್ಠ ಪುರುಷಾರ್ಥ, ಕರ್ಮಾತೀತ ಪುರುಷಾರ್ಥವಾಗಿದೆ. ಅದನ್ನೇ ಬುದ್ಧಿವಂತ ಮಕ್ಕಳು ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ನನಗೆ ನಾನು. ಇನ್ನೂ ಸಂಗ್ರಹಿಸುವ ಬುದ್ಧಿಯಲ್ಲಿದೆಯೋ, ಇನ್ನೂ ಬೇಕು ಬೇಕು ಅನ್ನುವ ಭಿಕ್ಷುಕತನದಲ್ಲಿದ್ದೀನಿಯೋ, ಸಾಕು ಸಾಕು ಅನ್ನುವಂಥ ಶ್ರೀಮಂತಿಕೆಯಲ್ಲಿದ್ದೇನೋ, ಅಥವಾ ಎಲ್ಲವನ್ನ ಖಾಲಿ ಮಾಡ್ಕೊಳ್ಳೋದ್ರಲ್ಲಿದ್ದೀನಿಯೋ?
ತುಂಬಿಸಿಕೊಳ್ಳೋ ಟೈಮ್ ಅಲ್ಲ ಇದು. ಹೊರಗಿನ ಸ್ಥೂಲ ಲೌಕಿಕ ಸಂಪತ್ತುಗಳೆಲ್ಲವನ್ನ ಖಾಲಿ ಮಾಡುವ ಸಮಯ, ಕೈ ಬಿಡುವ ಸಮಯ, ಕೊಟ್ಟು ಬಿಡುವ ಸಮಯ. ನಿನ್ನತ್ರ ಅದು ವಸ್ತು, ವಿಷಯ, ವ್ಯಕ್ತಿ ಇಲ್ಲದೇ ಇದ್ರೂ ಕೂಡ, ಅದರ ನೆನಪಿದ್ರೂ ಕೂಡ ನಿನ್ನನ್ನು ಈ ಪ್ರಕೃತಿ ಬಿಡೋದಿಲ್ಲ, ಡಿಟ್ಯಾಚ್ ಮಾಡೋದಿಲ್ಲ. ಒಂದು ಅಂಶದಟ್ಟು ಕೂಡ ಆಸಕ್ತಿ ಇತ್ತು ಪಂಚತತ್ವಗಳ ಮೇಲಾಗಲಿ ಅಥವಾ ಪಂಚತತ್ವಗಳಿಂದ ಕೂಡಿದ ವಸ್ತು, ವಿಷಯ, ವ್ಯಕ್ತಿಗಳ ಮೇಲಾಗಲಿ, ಪೋಸ್ಟ್ ಪೊಸಿಷನ್ಗಳ ಮೇಲಾಗಲಿ ಅಥವಾ ಸ್ಥೂಲ ಇಂದ್ರಿಯ ಸುಖದ ಯಾವುದೇ ಸಾಧನಗಳ ಮೇಲಾಗಲಿ ಇದ್ರೆ ನಿಮ್ಮನ್ನ ಬಿಡುಗಡೆಗೊಳಿಸುವುದಿಲ್ಲ. ಯಾಕೆ? ಹೆಂಗ ಬಂದೀರಿ ಹಂಗೆ ಹೋಗಬೇಕು. ಇದೀರಾ ಬಳಸ್ಕೊಳ್ಳಿ, ಆದರೆ ಹೋಗಬೇಕಾದ್ರೆ ಬಿಟ್ಟು ಹೋಗುವ ನಿಯಮ ಇದೆ. ಯಾಕಂದ್ರೆ ಇಲ್ಲಿಯ ಯಾವುದೊಂದು ವಸ್ತು ವಿಷಯಗಳು ಕೂಡ ಮೇಲೆ ಯಾವ ಕೆಲಸಕ್ಕೂ ಬರೋದಿಲ್ಲ, ಅವು ನಡೆಯೋದೇ ಇಲ್ಲ. ನಡಿಲಾರದ ನಾಣ್ಯ ಸೂಕ್ಷ್ಮವತನಕ್ಕೂ ತಗೊಂಡೋಗಕ್ಕಾಗಲ್ಲ, ನಿರಾಕಾರವತನ ಅಂತೂ ತಲುಪೋದೇ ಇಲ್ಲ. ಹಾಗಿದ್ದ ಮೇಲೆ ಅಲ್ಲಿ ಬೇಕಿಲ್ಲದಂಥ ವಸ್ತುಗಳನ್ನ ಇಲ್ಲಿದ್ದ ಎತ್ತುಕೊಂಡು ಹೋದರೂ ಕೂಡ ಅದು ಅಪರಾಧ ಆಗುತ್ತೆ. ಇಲ್ಲಿ ಒಂದು ಅಂಶದಷ್ಟು ಕೂಡ ನಾವು ಬಚ್ಚಿಟ್ಟುಕೊಳ್ಳುವಂತಿಲ್ಲ. ಪ್ರಕೃತಿ ಏನು ಕೊಟ್ಟಿದೆ ನಮಗೆ? ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ, ಶಾಖ ಕೊಟ್ಟಿದೆ, ಶಕ್ತಿ ಕೊಟ್ಟಿದೆ, ಬುದ್ಧಿ ಕೊಟ್ಟಿದೆ, ಸಂಸ್ಕಾರ ಕೊಟ್ಟಿದೆ, ಸಂಕಲ್ಪ ಕೊಟ್ಟಿದೆ, ಶರೀರ ಕೊಟ್ಟಿದೆ. ಸಂಬಂಧ ಕೊಟ್ಟಿದೆ, ಅಧಿಕಾರ ಕೊಟ್ಟಿದೆ, ಅಂತಸ್ತು ಕೊಟ್ಟಿದೆ. ಏನೆಲ್ಲ ಈ ಪ್ರಕೃತಿ ನಮಗೆ ಕೊಟ್ಟಿದೆಯೋ ಇದೆಲ್ಲವನ್ನು ಕೂಡ ಬಳಸಿದ್ದೇವೆ. ಗೌರವಯುತವಾಗಿ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಪ್ರೀತಿಯಿಂದ ಅದಕ್ಕೆ ಬೀಳ್ಕೊಡುಗೆಯನ್ನು ಕೊಟ್ಟು ನಾವು ಹೊರಟು ಹೋಗಬೇಕೇ ಹೊರತು ಅವುಗಳ ಮೇಲೆ ಸೆಳೆತ ಆಗಲಿ ಅವುಗಳ ಮೇಲೆ ಆಗಲಿ ಮೋಹ ಇಟ್ಕೊಂಡ್ವಿ ಅಂತಂದರೆ ಅವುಗಳು ನಮ್ಮನ್ನು ಬಿಡೋದಿಲ್ಲ. ಇಚ್ಛಾ ಮಾತ್ರಂ ಅವಿದ್ಯಾ ಸ್ವರೂಪ ಆಗಬೇಕು ಅಂತ ಬಾಬಾ ಹೇಳ್ತಾರೆ. ಇಚ್ಛಾ ಮಾತ್ರಂ ಅವಿದ್ಯ. ಏನು ಇಚ್ಛಾ ಮಾತ್ರಂ ಅವಿದ್ಯ? ನಷ್ಟ ಮೋಹೋ ಸ್ಮೃತಿರ್ಲಬ್ಧ. ನಾವು ಸ್ವಸ್ವರೂಪದ ಸ್ವಸ್ಮೃತಿಯಲ್ಲಿ ಬರಬೇಕು ಅಂದರೆ ನಷ್ಟ ಮೋಹ ಆಗಬೇಕು. ನಷ್ಟ ಮೋಹ ಆಗಬೇಕು ಅಂದರೆ ಇಚ್ಛಾ ಮಾತ್ರ ಅವಿದ್ಯ ಆಗಬೇಕು.
ಯಾಕೆ ನಾವು ಇಷ್ಟು ವರ್ಷಗಳ ಕಾಲ ಆತ್ಮಾನುಭೂತಿಯ ಅಭ್ಯಾಸ ಮಾಡ್ತಾ ಇದ್ದೀವಿ, ಈ ಜ್ಞಾನ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ಶ್ರೀಮತವನ್ನು ಅಳವಡಿಸಿಕೊಂಡಿದ್ದೇವೆ, ಆದರೂ ಕೂಡ ಆತ್ಮಾನುಭೂತಿ ಆಗ್ತಾ ಇಲ್ಲ, ನಿರ್ಭಯ ಆಗ್ತಾ ಇಲ್ಲ, ನಿಶ್ಚಿಂತ ಆಗ್ತಾ ಇಲ್ಲ, ನಿಜಾನಂದ ಆಗ್ತಾ ಇಲ್ಲ. ಇನ್ನೂ ನಮ್ಮಲ್ಲಿ ಭಯ ಇದೆ, ಚಿಂತೆ ಇದೆ, ದುಃಖ ಇದೆ, ಅಶಾಂತಿ ಇದೆ. ಯಾಕೆ? ಯಾಕೆ ಅಂದರೆ ಬಹಳಷ್ಟು ನಮಗೆ ಏನು ಅರ್ಥ ಆಗಿಲ್ಲ ಅಂದರೆ, ಇಲ್ಲಿ ಬರೋದ್ರಿಂದ ಒಂದಷ್ಟು ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂದ್ಕೊಂಡಿದ್ದೀವಿ, ಇಲ್ಲಿ ಬರೋದ್ರಿಂದ ಒಂದಷ್ಟು ಧೈರ್ಯ ಸಿಗುತ್ತೆ ಅಂದ್ಕೊಂಡಿದ್ದೀವಿ, ಇಲ್ಲಿ ಬರೋದ್ರಿಂದ ಈಗಿನ ಬದುಕನ್ನು ಎದುರಿಸುವಂತಹ ಒಂದು ತಾಕತ್ತು ಬರುತ್ತೆ ಅಂತ ಅಂದ್ಕೊಂಡಿದ್ದೇವೆ ಹೊರತಾಗಿ ಈ ಬದುಕನ್ನು ಎಷ್ಟು ನಾವು ತ್ಯಾಗ ಮಾಡ್ತೀವಿ ಅಷ್ಟು ಮುಂದೆ ಪಡಿತೀವಿ ಅನ್ನುವಂತಹ ಅರಿವಿನ ಕೊರತೆ ಇದೆ ನಮಗೆ. ನಾವು ಬಾಬಾರವ್ರ ಮಕ್ಕಳಾಗಿದ್ದೀವಿ, ಶ್ರೀಮತದಂತೆ ನಡೀತಾ ಇದ್ದೀವಿ, ಜ್ಞಾನ ಮಾರ್ಗದಲ್ಲಿ ಇದ್ದೀವಿ ಅಂದ್ರೆ ನನಗೆ ಇವಾಗಲೇ ಎಲ್ಲ ಸರಿ ಹೋಗ್ಬೇಕು, ಶರೀರ ಸರಿ ಇರಬೇಕು, ಸಂಬಂಧ ಸರಿ ಇರಬೇಕು, ಸಂಪತ್ತು ಸರಿ ಇರಬೇಕು, ವ್ಯವಹಾರಗಳೆಲ್ಲವೂ ಸರಿಯಾಗಿ ನಡಿಬೇಕು, ಏನೊಂದು ಚೂರು ತೊಂದರೆ ಆಗಬಾರ್ದು, ನೋವು ಆಗಬಾರ್ದು, ದುಃಖ ಆಗಬಾರ್ದು, ಅಶಾಂತಿ ಆಗಬಾರ್ದು, ವಿಘ್ನ ಬರಬಾರ್ದು. ಇದಕ್ಕೋಸ್ಕರ ನಾವು ಶ್ರೀಮತದಂತೆ ನಡೀತಾ ಇದ್ದೀವಿ, ಪುರುಷಾರ್ಥ ಮಾಡ್ತಾ ಇದ್ದೀವಿ ಅಂತ ನಾವು ಅನ್ಕೊಳ್ತೀವಿ. ಅಂದರೆ ನಾವು ಬಾಬಾರವ್ರ ಮಕ್ಕಳಾಗಿರೋದ್ರಿಂದ ನಮಗೇನೂ ಆಗಲ್ಲ ರೀ, ಏನೂ ಆಗಬಾರ್ದು ನಮಗೆ. ಶಿವಬಾಬಾ ನಮ್ಮ ಜೊತೆನೇ ಇದ್ದಾನಲ್ವಾ, ದಿನನಿತ್ಯ ಆತನ ನೆನಪೇ ಮಾಡ್ತಾ ಇದ್ದೀವಲ್ವಾ. ಇದು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ನನಗೆ ಒಳಗಿಂದ ತುಂಬ ಒಂಥರ ನಗುನು ಬರ್ತಾ ಇದೆ, ಒಂಥರ ಬೇಜಾರು ಆಗ್ತಾ ಇದೆ. ಯಾವ ಥರ ಆಗಿದೆ ನಮ್ಮ ಪರಿಸ್ಥಿತಿ ಅಂತಂದರೆ, ಹಾವಿನ ಬಾಯಿಯಲ್ಲಿ ಕೂತಿರುವ ಕಪ್ಪೆಯು ಹಾವಿನ ಎಡೆಯ ಅಥವಾ ಹಾವಿನ ಬಾಯಿಯೊಳಗಿರ್ತಕ್ಕಂಥ ತಂಪು ಶೀತಲತೆಯನ್ನು ನೋಡಿ, ಆಹಾ ಎಷ್ಟು ಸುಂದರವಾದ ಶೀತಲತೆ ಇದೆ, ನೆರಳಿದೆ, ನಾನು ಉಳ್ಕೊಳ್ಳೋದಕ್ಕೆ ಒಳ್ಳೆ ಸ್ಥಾನ ಇದು, ನಾನು ಬದುಕಲಿಕ್ಕೆ ಒಳ್ಳೆ ವಾಸ ಮಾಡಲಿಕ್ಕೆ ಒಳ್ಳೆ ಜಾಗ ಅಂತ ಅಂದುಕೊಳ್ಳೋದು. ಹಾವಿನ ಬಾಯಿಯೊಳಗಡೆ ಇರುವ ಕಪ್ಪೆ ಹಾರಿ ಹೋಗುವ ನೊಣಕ್ಕೆ ಬಾಯಿ ಹಾಕಿ ತಾನಿನ್ನು ಬದುಕಿ ಆರಾಮವಾಗಿ ಇಲ್ಲಿ ಇರಬಹುದು ಅಂತ ಅಂದುಕೊಳ್ಳೋದು ಹೇಗೋ, ಹಾಗೆ ನಾವು ಕೂಡ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಬಂದು ಜ್ಞಾನ ಮಾರ್ಗದಲ್ಲಿ ನಡೀತಾ ಇದ್ದೇವೆ ಅಂದರೆ, ಶ್ರೀಮತವನ್ನು ಅಳವಡಿಸಿಕೊಂಡಿದ್ದೇವೆ ಅಂದರೆ, ಅಮೃತ ವೇಳೆ ಯೋಗವನ್ನು ಮಾಡ್ತಾ ಇದ್ದೇವೆ ಅಂದರೆ ನಾವು ಯಾರ ಬಾಯಿಗೆ ಸಿಕ್ಕಾಕಿಕೊಂಡಿದ್ದೇವೆ ಅನ್ನೋದು ಮರೆತಿದ್ದೇವೆ. ಕಾಲರ ಕಾಲ ಮಹಾಕಾಲನ ಬಾಯಿಯಲ್ಲಿ ನಾವು ಇರೋದೀಗ. ನಮ್ಮನ್ನ ಕಂಪ್ಲೀಟಾಗಿ ನುಂಗ್ಲಿಕ್ಕೆ ಬಂದಿರೋದು ಪರಮಾತ್ಮ. ಅರ್ಥಾತ್ ದೇಹ ಬಾನವನ್ನೆಲ್ಲ ಕರಗಿಸ್ಲಿಕ್ಕೆ ಬಂದಿರೋದು, ದೇಹ ಬಾನವನ್ನ ಸಾಯಿಸ್ಲಿಕ್ಕೆ ಬಂದಿರೋದು, ನಾನು ಎನ್ನುವ ದೇಹದ ಅಭಿಮಾನವನ್ನ ಸಾಯಿಸಿ ನುಂಗ್ಲಿಕ್ಕೆ ಬಂದಿರುವಂಥದ್ದು ಮಹಾಕಾಲರ ಕಾಲ. ಅಲ್ಲಿದ್ದುಕೊಂಡು ನಾವು ಈಗ ಬದುಕನ್ನು ಕಟ್ಟಿಕೊಳ್ತೀವಿ ಅನ್ನೋದು ಕೂಡ ಕಪ್ಪೆಯ ಥರ ಆಶಾಸ್ಪದ. ಬದುಕಿನ ಬಂಧನವನ್ನ ಬಿಡಿಸ್ಲಿಕ್ಕೆ ಪರಮಾತ್ಮ ಬಂದಿದ್ದಾರೆ. ಅದಕ್ಕೆ ಆತನನ್ನ ಮುಕ್ತೇಶ್ವರ ಅಂತ ಕರೆಯೋದು, ಭವಬಂಧನ ಅರ್ಥ ಅಂತ ಕರೆಯೋದು. ನಾವು ಈಗಿನ ಬದುಕನ್ನ ಕಟ್ಟಿಕೊಳ್ಳೋದಾಗಿತ್ತು ಅಂದ್ರೆ ಇಲ್ಲಿ ಯಾಕೆ ಬರಬೇಕಾಗಿತ್ತು? ಎಲ್ಲ ಆಶ್ರಮಗಳ ಥರ ಇದನ್ನ ಆಶ್ರಮ ಅಂತ ಅನ್ಕೊಳ್ಬೇಡಿ, ಎಲ್ಲ ಮಠಗಳ ಥರ ಈ ಮಠ ಅಂತ ಅನ್ಕೊಳ್ಬೇಡಿ, ಎಲ್ಲ ಧರ್ಮಗಳ ಥರ ಈ ಧರ್ಮ ಅನ್ಕೊಳ್ಬೇಡಿ, ಎಲ್ಲ ಯೋಗಗಳ ಥರ ಈ ಯೋಗ ಅನ್ಕೊಳ್ಬೇಡಿ. ಇದು ಮಹಾಕಾಲರ ಕಾಲ ಬಂದು ಕಲಿಸುವಂತಹ ಜ್ಞಾನ, ಮಹಾಕಾಲರ ಕಾಲ ಸ್ವಯಂ ಯೋಗೇಶ್ವರರೇ ಬಂದು ಕಲಿಸುವಂತಹ ರಾಜಯೋಗ. ಇಲ್ಲಿ ಸ್ಥೂಲ ಶರೀರ ಭಾನದಿಂದ ಸಾಯಲಿಕ್ಕೆ ಬರಬೇಕೇ ಹೊರತಾಗಿ ಬದುಕುವವರಿಗಲ್ಲ ಇದು. ಇಲ್ಲಿಯೇ ಎಲ್ಲ ಸುಖವನ್ನು ಅನುಭವಿಸಬೇಕೆನ್ನುವವರಿಗಲ್ಲ ಇದು. ಎಲ್ಲ ತ್ಯಾಗವನ್ನ ಮಾಡುವ ತಪಸ್ವಿಗಳಿಗೆ ಈ ಮಾರ್ಗ, ವೈರಾಗಿಗಳಿಗೆ ಈ ಮಾರ್ಗ, ಸತ್ಯ ಶೋಧನೆಯನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿವಂತರಿಗೆ ಈ ಮಾರ್ಗ. ಸುಮ್ಮನೆ ಬಂದ ಪುಟ್ಟ, ಕುಂತ ಪುಟ್ಟ, ಟೋಲಿ ತಿಂದ ಪುಟ್ಟ, ಓದ ಪುಟ್ಟ ಅನ್ನೋರಿಗೆ ಅಲ್ಲ ಇದು. ಇದು ಏನೂ ಗೊತ್ತಾಗೋದಿಲ್ಲ ಅವ್ರಿಗೆ, ಬರೀ ಸಂಪ್ರದಾಯದಲ್ಲಿ ಬಂದಿದ್ದಾರೆ, ಬಾಬನ ಮಕ್ಕಳಾಗಿದ್ದಾರೆ ಅಷ್ಟೆ. ಯಥಾರ್ಥ ಬಾಬಾರವರ ಮಕ್ಕಳು ಜ್ಞಾನಿಗಳಾಗಿದ್ರೆ, ಬುದ್ಧಿವಂತರಾಗಿದ್ರೆ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನನ್ನ ದೇಹ ಬಾನವನ್ನು ಸುಟ್ಟು ಹಾಕಬೇಕು, ಭಸ್ಮ ಮಾಡಿಕೊಳ್ಳಬೇಕು, ತೆಗೆದು ಹಾಕಬೇಕು, ಅಭಿಮಾನ ಶೂನ್ಯನಾಗಬೇಕು. ಎಲ್ಲಿ ದೇಹ ಬಾನದ ಬೀಜ ಸಾಯಿಸ್ತೇವೆಯೋ, ಸುಟ್ಟ ಹಾಕ್ತೇವೆಯೋ, ಅಲ್ಲಿ ಇಚ್ಛಾ ಮಾತ್ರ ಅವಿದ್ಯೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಅನ್ನೋದೇ ಸತ್ತು ಹೋದ ಮೇಲೆ ಸಂಬಂಧಗಳು ಸಾಯ್ತವೆ, ನನ್ನ ಆಸೆ ಆಮಿಷಗಳು ಸತ್ತೋಗ್ತವೆ, ನನ್ನ ಸಿರಿ ಸಂಪತ್ತು ಅಧಿಕಾರಗಳೆಲ್ಲವೂ ಸುಟ್ಟು ಹೋಗ್ತವೆ. ದೇಹಾಭಿಮಾನದ ಬೀಜವನ್ನು ಸುಟ್ಟುಕೊಳ್ಳೋದಕ್ಕೋಸ್ಕರನೇ ಈ ಯೋಗಾಗ್ನಿಯಲ್ಲಿ ನಾವು ಪ್ರತಿನಿತ್ಯ ಇರೋದು. ಇದು ಅರ್ಥ ಮಾಡಿಕೊಳ್ಬೇಕು ನಾವು.
ಇಲ್ಲಿ ಬಂದು ಕುಳಿತುಕೊಂಡು ನೀವು ಇಲ್ಲಿ ಬಂದು ಕುಳಿತುಕೊಂಡು ಈ ಬದುಕಿನ ಬಗ್ಗೆ ನೀವೇನಾದರೂ ಇಚ್ಛೆಗಳನ್ನು ಇಟ್ಕೊಂಡಿದ್ರಿ, ಇದರ ಪ್ರಾಪ್ತಿಗಳನ್ನು ಕೇಳ್ತಾ ಇದ್ರಿ ಅಂದರೆ ದಾರಿ ತಪ್ಪಿ ಬಂದವರು ನೀವೆಲ್ಲ. ದಾರಿ ತಪ್ಪಿ ಬಂದಿದ್ದೀರಿ ನೀವು, ನಿಮಗೆ ಗೊತ್ತಿಲ್ಲ ಇಲ್ಲೇನಿದೆ ಅಂತ. ಯಾವ ಸಮಯದಲ್ಲಿದ್ದೀವಿ ಅಂತ ನಿಮಗೆ ಅರಿವಾಗಿಲ್ಲ ಅಂತ ಅರ್ಥ. ಇನ್ನು ಇಡೀ ಜಗತ್ತು ರೌದ್ರ ನರ್ತನ ಮಾಡಲಿಕ್ಕೆ ತಯಾರಾಗಿ ನಿಂತಿದೆ, ವಿಕೋಪ ಮುಗುಲು ಮುಟ್ಲಿಕ್ಕೆ ತಯಾರಾಗಿ ನಿಂತಿದೆ, ಪ್ರವಾಹ ತುಂಬಿ ಹರಿಲಿಕ್ಕೆ ನಿಂತಿದೆ, ಭೂಕಂಪ ನಡುಗಲಿಕ್ಕೆ ತಯಾರಾಗಿದೆ, ಮಹಾಪ್ರಳಯವೇ ಜರುಗುವಂಥ ಸನ್ನಿಹದ ಸಮಯದಲ್ಲಿ ನಾವಿದ್ದರೂ ಕೂಡ ಇನ್ನು ಬದುಕಿನ ಬಗ್ಗೆ ಒಡದಾಟ ಬಡದಾಟ ತಿಣುಕಾಟ ತೆಣಕಾಟ ಮಾಡ್ತೀವಿ ಅಂತಂದರೆ ಎಂಥ ಕ್ರಿಮಿಗಳು ನಾವೆಲ್ಲ. ಹೇಗೆ ಹಸುವಿನ ಕೆಚ್ಚಲಲ್ಲಿ ಇರುವ ಹುಣ್ಣಿ ಅದರೊಳಗಿರುವ ಹಾಲನ್ನು ಕುಡಿಯೋದನ್ನು ಕಲಿಯದೆ ಅಲ್ಲಿರುವ ರಕ್ತವನ್ನೇ ಹೀರ್ತದೆ. ಹೇಗೋ ಪರಮಾತ್ಮನ ಜ್ಞಾನ ಅಮೃತ ಸಿಕ್ಕರೂ ಕೂಡ ನಮಗ ರಕ್ತದ ದಾಹ ಇನ್ನೂ ಹಿಂಗಿಲ್ಲ. ಪರಮಾತ್ಮನ ಸಂಘದಲ್ಲಿ ಬಂದಿದ್ದೀವಿ, ಪರಮಾತ್ಮನ ದೃಷ್ಟಿ ತೆಗೆದುಕೊಂಡಿದ್ದೀವಿ, ಪರಮಾತ್ಮನ ಪರಿವಾರ ಸಿಕ್ಕಿದೆ, ಪರಮಾತ್ಮನ ಮಾರ್ಗ ಸಿಕ್ಕಿದೆ, ಜ್ಞಾನಾಮೃತ ಜ್ಞಾನಶೀರವನ್ನು ಕುಡಿಬೇಕಾಗಿತ್ತು ಇಲ್ಲಿ. ಆದರೆ ಇದೇ ವಿಷಯ ವಾಸನೆಗಳ ರಕ್ತದ ರುಚಿ ನಮಗೆ ಸವಿಯಾಗಿ ಕಾಣಿಸ್ತಾ ಇದೆ. ಇದು ಬೇಕು, ಅದು ಬೇಕು, ಇನ್ನೊಂದು ಮತ್ತೊಂದು, ಹಿಂಗಾಗಬೇಕು ಹಂಗಾಗಬೇಕು. ಈ ರಕ್ತದ ವಾಸನೆ, ಈ ವಿಕಾರಿ ವಾಸನೆ ಇದರಲ್ಲಿ ನಮಗೆ ತಲ್ಲೀನತೆ ಅನ್ನಿಸ್ತಾ ಇದೆ. ಆ ತಿಗಣೆಗೂ ನಮಗೂ ವ್ಯತ್ಯಾಸ ಇಲ್ಲ, ಉಣ್ಣೆಗೂ ನಮಗೂ ವ್ಯತ್ಯಾಸ ಇಲ್ಲ. ಅದು ಕೆಚ್ಚಲಲ್ಲೇ ಹತ್ರ ಕೆಚ್ಚಲದ ಮೇಲೆ ಇದ್ರೂ ಕೂಡ ಅದು ಹಾಲು ಕುಡಿಯಲೊಲ್ಲದು, ಹಾಲು ಕುಡಿಯೋದು ಗೊತ್ತಿಲ್ಲ, ಅದಕ್ಕೆ ರಕ್ತವನ್ನೇ ಹೀರುತ್ತೆ ಹೇಗೋ ಹಾಗೆ ಪರಮಾತ್ಮ ಸಿಕ್ಕು, ಈ ಜ್ಞಾನ ಸಿಕ್ಕು, ದೇಹಾಭಿಮಾನ ಕಳೆದುಕೊಂಡು ಆತ್ಮಿಕ ಸ್ಮೃತಿಯಲ್ಲಿ ಬಂದು ಪರಮಾತ್ಮ ತಂದೆಯ ನೆನಪಲ್ಲಿದ್ದರೆ ಪಂಚತತ್ವಗಳ ವಿಕರಾಳ ರೂಪವೂ ಕೂಡ ನಮ್ಮನ್ನೇನು ಮಾಡಲಿಕ್ಕಾಗೋದಿಲ್ಲ, ನಮ್ಮ ಹತ್ತಿರವೂ ಸುಳಿಯೋದಿಲ್ಲ, ನಮಗೆ ಅದರ ಪ್ರಭಾವವೇ ಬೀರುವುದಿಲ್ಲ. ಅಂತ ಅಶರೀರಿ ಸ್ಥಿತಿ, ಕರ್ಮಾತೀತ ಸ್ಥಿತಿ, ಬೀಜರೂಪ ಸ್ಥಿತಿ, ಬಿಂದು ರೂಪ ಸ್ಥಿತಿ ಆಗಿ ಫರಿಸ್ತ ಪವಿತ್ರ ದೇವತೆ ಆಗಬೇಕು.
ಆಕಾಶದಲ್ಲಿ ದೇವತೆಗಳು ಓಡಾಡ್ತಾರೆ, ಅಸ್ತು ಅಂತಾರೆ ಅಂತ ಹೇಳಿದ್ರು, ಕೇಳ್ತಾ ಬಂದಿದ್ವಿ. ಈಗ ಆಕಾಶ ದೇವತೆಗಳಾಗುವಂಥ ಸಮಯ ಬಂದಿದೆ. ಈ ಸ್ಥೂಲ ಶರೀರವನ್ನು ಬಿಟ್ಟು ಒಳಗಿರುವ ಸೂಕ್ಷ್ಮ ಶರೀರವನ್ನು ತೆಗೆದುಕೊಂಡು ಹೋಗಿ ಸೂಕ್ಷ್ಮ ವತನದಲ್ಲಿ ತಿರುಗಾಡುವಂಥ ಸಂಚಾರಿ ದೇವತೆಗಳಾಗ್ತಾ ಇದ್ದೇವೆ ನಾವು. ಪವಿತ್ರ ಫರಿಸ್ತೆಗಳಾಗ್ತಾ ಇದ್ದೇವೆ ನಾವು. ಎಲ್ಲರ ಇಚ್ಛೆಗಳನ್ನು ಪೂರ್ಣ ಮಾಡುವಂತಹ ತಾಕತ್ತು ಭರಿತ ದೈವಾಂಶ ಸಂಭೂತರಾಗ್ತಾ ಇದ್ದೇವೆ ನಾವು. ನನ್ನೊಬ್ಬನ ಇಚ್ಛೆಯನ್ನೆಲ್ಲ, ಇಡೀ ಜಗತ್ತಿನ ಇಚ್ಛೆಯನ್ನು ಸಂಪನ್ನ ಮಾಡಬಲ್ಲ ಪವಿತ್ರ ದೇವಾತ್ಮನಾಗ್ತಾ ಇದ್ದೇನೆ ನಾನು. ಯಾವಾಗ ಯಾವಾಗ ನೀನು ನಷ್ಟ ಮೋಹ ಸ್ಮೃತಿಲಬ್ಧ ಆಗ್ತೀಯೋ ಆಗ, ಯಾವಾಗ ಯಾವಾಗ ಇಚ್ಛಾ ಮಾತ್ರ ಅವಿದ್ಯೆ ಆಗ್ತೀಯ ಆಗ. Choice is yours. ಇನ್ನು ಸ್ವಲ್ಪ ಸಮಯ ಉಳಿದಿದೆ, ಇನ್ನೂ ಬಡದಾಡತ್ತೀರಾ, ಇನ್ನೂ ಪ್ರಯತ್ನ ಪಡ್ತೀರಾ, ಎಲ್ಲವೂ ಎಷ್ಟು ಕತ್ತಿ ಬೂದಿಯೊಳಗಡೆ ಬಿದ್ದು ಎಷ್ಟು ಉಳ್ಳಾಡಿದ್ರೂ ಕೂಡ ಅದು ಎಷ್ಟು ಹತ್ತಬೇಕು ಅಷ್ಟೇ ಹತ್ತತ್ತೆ ಅಂತ ಹೇಳ್ತಾರೆ. ಹಾಗೆ ನೀನು ಎಷ್ಟು ಬಡ್ದಾಡ್ಕೊಂಡು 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 ಈ ಜೀವನದೊಳಗಡೆ ಹಿಂಗಾಗ್ಬಿಡ್ಬೇಕು ಹಂಗಾಗ್ಬಿಡ್ಬೇಕಂತ ಇನ್ನೂ ಮಾಡ್ತಾ ಹೋಗ್ತೀಯೋ ಅಷ್ಟೇ ನಿನಗೆ ಸಿಗೋದು ಬಿಟ್ಟರೆ ಹೆಚ್ಚಿಗೆ ಏನೂ ಸಿಗೋದಿಲ್ಲ. ಅರ್ಥಾರ್ಥ ನಿನ್ನ ಸಮಯ ವ್ಯರ್ಥ ಆಗ್ತಾ ಇದೆ ಮಾಯೆಯಿಂದ ಅಷ್ಟೆ. ಈ ವಿಕಾರಗಳ ಮಾಯಾ ಮೋಹಕ್ಕೆ ಬಲಿಯಾಗಿ ನಿನ್ನ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ಇದೆಯಾ. ನಿನ್ನ ಸಮಯವನ್ನು ಹಾಳು ಮಾಡೋದೇ ಅದರ ಕೆಲಸ. ಮಾಯೆ ಮಾಯೆ ಅಂದ್ರೆ ಮತ್ತೇನು ಅಲ್ಲ, ನನ್ನ ಸಮಯವನ್ನು ಹಾನಿ ಮಾಡುವುದು, ನನ್ನ ಸಮಯವನ್ನು ಖಾಲಿ ಮಾಡುವುದು, ನನ್ನ ಆಯುಷ್ಯವನ್ನು ಖಾಲಿ ಮಾಡುವುದಷ್ಟೇ ಅದರ ಕೆಲಸ. ನನ್ನನ್ನು ಸಮರ್ಥನಾಗಲಿಕ್ಕೆ, ಸ್ವರೂಪದಾಗಲಿಕ್ಕೆ, ಸ್ಮೃತಿ ಸ್ವರೂಪದಲ್ಲಿ ಇರಲಿಕ್ಕೆ, ಪರಮಾತ್ಮನ ಸ್ಮರಣೆ ಮಾಡಲಿಕ್ಕೆ ಅವಕಾಶ ಕೊಡದೆ ಬಿನಾ ಕಾರಣ ನನ್ನನ್ನು ಸುಮ್ಮನೆ ಅಲೆದಾಡಿಸಿ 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 ಶಕ್ತಿಹೀನನನ್ನಾಗಿ ಮಾಡಿ ನನ್ನ ಸಮಯವನ್ನು ಹಾಳು ಮಾಡುವುದಕ್ಕೇನೆ ಮಾಯ ಬರ್ತಾ ಇದೆ. ನೀವೆಲ್ಲಿಯ ತನಕ ಇಚ್ಛೆ ಇಟ್ಕೊಳ್ತೀರಿ, ಎಲ್ಲಿಯ ತನಕ ಇನ್ನೂ ಬೇಕು ಬೇಕು ಅಂತ ಇಟ್ಕೊಳ್ತೀರಿ ದಾಹ, ಅಲ್ಲಿಯ ತನಕ ನಿಮಗೆ ಸಮಯ ಹಾಳು ಮಾಡುತ್ತೆ. ಅಲ್ಲಿಯ ತನಕ ನಿಮ್ಮ ಶರೀರ ಚೆನ್ನಾಗಿರುತ್ತೆ. ಅಲ್ಲಿಯ ತನಕ ಯಾವಾಗ ನೀವು ಮಾಯೆಯ ಮಕ್ಕಳಾಗಿರ್ತೀರಿ ನೋಡಿ, ಅಂದರೆ ದೇಹಾಭಿಮಾನ ಇಟ್ಕೊಂಡು, ಅಹಂಕಾರ ಇಟ್ಕೊಂಡು, ಹೆಸರು ಕೀರ್ತಿ ಬೇಕು ಅಂತ ಇಟ್ಕೊಂಡು, ಇಲ್ಲ ಸದೃಢ ದೇಹ ಆರೋಗ್ಯ ಚೆನ್ನಾಗಿರ್ಬೇಕಂತ, ಮಕ್ಕಳು ಮರಿ ಚೆನ್ನಾಗಿರ್ಬೇಕಂತ, ಸಂಪತ್ತು ಸಂಪಾದನೆ ಚೆನ್ನಾಗಾಗಬೇಕು ಅಂತ ಬಡ್ದಾಡಿ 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 ಇವ್ರಿಗೆ ಸುಳ್ಳು ಹೇಳಿ ಅವ್ರಿಗೆ ಸುಳ್ಳು ಹೇಳಿ, ಇವ್ರ ತಲೆ ಮೇಲೆ ಕಾಲಿಟ್ಟು ಅವ್ರ ತಲೆ ಮೇಲೆ ಕಾಲಿಟ್ಟು ಏನೋ ಒಂದು ಮಾಡಿ ಏನೋ ಮಾಡದೇ ಇರೋ ರೀತಿಯಲ್ಲಿ ಮತ್ತೆ ಬಾಬನ ಮಾರ್ಗದಲ್ಲಿ ಬರೋದು, ಮಾಡೋದೆಲ್ಲ ಮಾಡೋದು ಮಾಡ್ಕೊಂಡಿರ್ತಿರಲ್ಲ, ಇವ್ರಿಗೇನೂ ಆಗೋದಿಲ್ಲ. ಮಸ್ತಾಗಿರ್ತಾರೆ, ಉಣ್ತಾರೆ, ತಿಂತಾರೆ, ತಿರುಗ್ತಾರೆ, ಏನು ಜೂಮ್ ಜಾಮ್, ಒಂದು ದಿನ ಮನೆಯಲ್ಲಿ ಮಲ್ಕೊಂಡಿರಲ್ಲ ಅವರು, ಅಷ್ಟು ಚೆನ್ನಾಗಿರ್ತಾರೆ. ಯಾಕೆ ಅಂದರೆ ಮಾಯೆಯ ಅವರನ್ನು ಸಾಕ್ತಾ ಇರೋದು. ಮಾಯೆಯ ಅಭಯಹಸ್ತ ಅವ್ರ ಮೇಲೆ ಇರೋವರೆಗೂ ಅವ್ರಿಗೆ ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಇದು ಗ್ಯಾರಂಟಿ. ಯಾಕಂದರೆ ನಿಮಗೇನೂ ತೊಂದರೆ ಆಗ್ತಿಲ್ಲ, ನಿಮಗೇನೂ ವಿಘ್ನ ಬರ್ತಾ ಇಲ್ಲ, ನೀವು ಮಸ್ತಾಗಿದ್ರಿ, ಆರೋಗ್ಯವಾಗಿ ಚೆನ್ನಾಗಿದ್ರಿ, ಸಂಪಾದನೆ ಚೆನ್ನಾಗಿದೆ, ಸುಮ್ಮನೆ ಮಸ್ತ್ ನಡೀತಾ ಇದೆ ನಮ್ಮದು ಅಂತಂದರೆ ತಿಳ್ಕೊಳ್ಳಿ, ನೀವು ಮಾಯೆಯ ಮಕ್ಕಳಾಗಿದ್ದೀರಿ ಅಷ್ಟೆ. ಅಕಸ್ಮಾತ್ ಇವತ್ತೇ ದೃಢ ಸಂಕಲ್ಪ ಮಾಡಿ, ಸಾಕು ನನಗರಿವಾಗಿದೆ, ಇನ್ನು ಮಾಯೆ ನನ್ನ ಸಮಯ ವ್ಯರ್ಥ ಮಾಡಿದ್ದು ಸಾಕು, ಇವತ್ತಿಗೆ ನಾನು ನನ್ನ ದೇಹಾಭಿಮಾನವನ್ನು ಬಿಟ್ಟು ಆತ್ಮ ಅಭಿಮಾನಿ ಆಗಬೇಕು, ಇಚ್ಛೆ ಮಾತ್ರ ಅವಿದ್ಯೆ ಆಗಬೇಕು, ಎಲ್ಲ ಮೋಹ ಸೆಳೆತಗಳನ್ನು ಬಿಟ್ಟ ಬಿಡಬೇಕು, ಈ ಪಂಚತತ್ವಗಳ ಸೆಳೆತವನ್ನು ವಿಕಾರಗಳನ್ನು ತ್ಯಜಿಸಬೇಕು ಅಂತ ನಿರ್ಧಾರ ಮಾಡಿ ಆತ್ಮದ ಸ್ಮೃತಿಯಲ್ಲಿ ಬಂದು ಪರಮಾತ್ಮನ ನೆನಪಲ್ಲಿ ಕೂತ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ. ಇನ್ನು ಇವರು ತೀವ್ರವಾಗಿ ದೃಢ ಪ್ರತಿಜ್ಞೆ ಮಾಡಿದಾರ, ಇನ್ನು ಈ ಪುರುಷಾರ್ಥನೂ ಮಾಡೋಕ್ಕೆ ಬಿಡಬಾರದು ಅಂತ ಆವಾಗ ಅಷ್ಟು ಜನ ಚೆನ್ನಾಗಿಟ್ಟಿರುವ ಶರೀರವನ್ನು ಟೊಂಕ್ ಅಂತ ಒಂದು ಸ್ವಲ್ಪ ಹುಷಾರು ತಪ್ಪಿಸುತ್ತೆ. ಯಾಕೆ ಎಲ್ಲ ಬಿಟ್ಟೀಗ ನನ್ನವನ್ನ ದಾಸತ್ವವನ್ನು ಬಿಟ್ಟು ನನ್ನ ಸಂತಾನ ಆಗಿರುವವನು ಈಗ ನನ್ನನ್ನು ತ್ಯಜಿಸಿ ಪರಮಾತ್ಮನ ಸಂತಾನನಾಗಲಿಕ್ಕೆ ಹೊರಡುತ್ತಿದ್ದಾನೆ, ಇನ್ನು ಬಿಡಬಾರದು ಅಂತ ಎಲ್ಲ ವಿಘ್ನಗಳನ್ನು ಹಾಕಿ ನೋಡುತ್ತೆ, ಎಲ್ಲ ಪರೀಕ್ಷೆಗಳನ್ನು ಮಾಡಿ ನೋಡುತ್ತೆ, ಭಯ ತರಿಸಿ ನೋಡುತ್ತೆ. ಮತ್ತೆ ಆ ಕಡೆ ಮಾಯ ಕಡೆಗೆ ವಾಲ, ಅಯ್ಯೋ ನಾಳೆ ದುಡ್ಡಿಲ್ಲ ಅಂದ್ರೆ ಹೆಂಗಪ್ಪ ಅಂತ ಪೆಟ್ಟು ಕೊಟ್ಟು ನೋಡುತ್ತೆ, ಅಯ್ಯೋ ನಾಳೆ ನನ್ನ ಯಾರು ನೋಡ್ಕೊಳ್ತಾರೆ ಅಂತ ಸಂಬಂಧಗಳನ್ನ ನಡ್ಕೊಳ್ಳೋಂಗೆ ನೋಡುತ್ತೆ, ಅಯ್ಯೋ ನನಗೇನಾದರೂ ನಷ್ಟ ಆಗ್ಬಿಟ್ರೆ ಅಂತ ವ್ಯಾಪಾರ ನೋಡ್ಕೊಳ್ಳೋ ಥರ ಮಾಡುತ್ತೆ. ಒಂದೊಂದು ಒಂದೊಂದು ಪೆಟ್ಟು ಕೊಟ್ಟು ವಿಘ್ನಗಳನ್ನು ಮಾಡಿ ಆ ಕಡೆ ಸೆಳಿಲಿಕ್ಕೆ ನೋಡುತ್ತೆ. ನೀವು ಅದು ಯಾವುದಕ್ಕೂ ಬಗ್ಗಿಲ್ಲ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಶರೀರಕ್ಕೆ ಪೆಟ್ಟು ಕೊಡೋಕ್ಕೆ ಬರುತ್ತೆ. ಇವೆಲ್ಲ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂದ್ರೆ ತಿಳ್ಕೊಳ್ಳಿ, ನೀವು ಪಕ್ಕ ಬಾಬನ ಮಕ್ಕಳಾಗಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರಿ, ಇಚ್ಛೆ ಮಾತ್ರ ಅವಿದ್ಯೆ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ. ಹಾಗಾಗಿಯೇ ನಿಮಗೆ ಈ ರೀತಿಯ ವಿಘ್ನಗಳು, ಒಂದಷ್ಟು ತೊಂದರೆಗಳು, ಒಂದಷ್ಟು ಅವಮಾನ, ಒಂದಷ್ಟು ನೋವು, ಅಥವಾ ಎಲ್ಲ ಆದಮೇಲೆ ಒಂದಷ್ಟು ಶರೀರಕ್ಕೆ ತೊಂದರೆ, ಇದು ಜಸ್ಟ್ ಮಾಯೆಯ ಪಾಂಪ್, ಮಾಯೆಯ ಪರೀಕ್ಷೆಗಳಷ್ಟೇ. ಏನೂ ಆಗಲ್ಲ. ಏಕ್ ಬಲ್ ಏಕ್ ಬರಸ್, ನೋ ಪ್ರಾಬ್ಲಮ್. ನೀನು ವಿಘ್ನ ಆಗ್ತೀಯ ಹಾಕು, ಪರೀಕ್ಷೆ ಮಾಡ್ತೀಯ ಮಾಡು, ನಷ್ಟ ಮಾಡ್ತೀಯ ಮಾಡಿಸು, ಅವಮಾನ ಮಾಡಿಸ್ತೀಯ ಮಾಡಿಸು, ಬಿಟ್ಟು ಹೋಗುವಾಗ ಮತ್ತೆ ಈಗ ನನ್ನ ಮಿತ್ರ ಆಗಿದ್ದವನು ಇಲ್ಲಿ ತನಕ ನನ್ನ ಶತ್ರು ಆಗ್ತಾನಂದರೆ ನನ್ನ ವೀಕ್ನೆಸ್ ಅವನಿಗೆ ಗೊತ್ತಿರುತ್ತೆ. ನೋಡು, ನೀನು ಹಂಗೆ ಮಾಡಿದ್ದೆಲ್ಲ ಅವ್ರ ಮುಂದೆ ಹೇಳ್ಬಿಡ್ತೀನಿ, ನೀನು ಹಿಂಗೆ ಮಾಡಿದ್ದೆಲ್ಲ ಇವ್ರ ಮುಂದೆ ಹೇಳ್ಬಿಡ್ತೀನಿ ಅಂತ ಎದುರಿಸ್ತಾನೆ ತಾನೇ ಬಿಟ್ಟು ಹೋಗುವಾಗ. ಅದೇ ಥರ ಈಗ ನನಗೆ ಮಾಯ ಮಾಡುತ್ತೆ. ಇಷ್ಟು ವರ್ಷ ಅದರ ದಾಶದಲ್ಲಿದ್ದ ನಮ್ಮ ಎಲ್ಲ ಬಲಹೀನತೆಗಳು ಅದಕ್ಕೆ ಗೊತ್ತಿರೋದ್ರಿಂದ ನಮಗೆ ಎಲ್ಲಿ ವಿಘ್ನ ಹಾಕಿದ್ರೆ ಯಾವಂಗೆ ವಾಲ್ತೀವಿ ನಾವು ಅಂತ ಗೊತ್ತು. ಅದೇ ಥರ ಬಿಸ್ಕಿಟ್ ಹಾಕಿ ನೋಡುತ್ತೆ, ಪೆಟ್ಟು ಕೊಟ್ಟು ನೋಡುತ್ತೆ. ಅದು ಯಾವುದಕ್ಕೂ ಬಗ್ಗದೇ ಇದ್ದಾಗ ನೀನು ಬೇಕಾದ್ದು ಮಾಡ, ನನಗೀಗ ಅರ್ಥ ಆಗೋಗಿದೆ, ನಾನು ಪರಮಾತ್ಮನ ಮಗು ಆಗಿಯೇ ಸಿದ್ಧ, ನಷ್ಟ ಮೋಹ ಆಗಿಯೇ ಸಿದ್ಧ, ಸ್ಮೃತಿ ಸ್ವರೂಪ ಆಗಿಯೇ ಸಿದ್ಧ ಅಂತ ನಿಂತ್ಕೊಳ್ಳಿ.
ಜಸ್ಟ್ ಜ್ವರ ಬಂದಂಗೆ ಆಗತ್ತೆ, ತಲೆ ತಿರುಗಿದಂಗೆ ಆಗತ್ತೆ, ಏನೋ ಆದಂಗೆ ಆಗತ್ತೆ, ನಷ್ಟ ಸಂಭವಿಸಿದಂಗೆ ಆಗತ್ತೆ, ಅವಮಾನನೇ ಅಲ್ಲೋಲ ಕಲ್ಲೋಲ ಪರಷ್ಟ ಪ್ರಳಯ ನಿಮ್ಮಲ್ಲೇ ಆಗತ್ತೆ. ಇದು ನಡೀತು ನಿಮ್ಮ ಜೀವನದಲ್ಲಿ ಅಂದ್ರೆ ತಿಳ್ಕೊಳ್ಳಿ, ನೀವು ಆಲ್ರೆಡಿ ಈ ಕಡೆ ವಾಲಿದ್ದೀರಿ, ಪರಮಾತ್ಮನ ಕಡೆ ವಾಲಿದ್ದೀರಿ, ಆತ್ಮ ಸ್ವರೂಪ ಆಗಲಿಕ್ಕೆ ಹತ್ತಿರದಲ್ಲಿದ್ದೀರಿ ಅಂತ ತಿಳ್ಕೊಳ್ಳಿ. ಇವು ಯಾವ ಆಗಿಲ್ಲ ಎಲ್ಲ ಮಸ್ತ್ ನಡೀತಾ ಇದೆ ಅಂದ್ರೆ ಮಾಯೆಯ ಬಿಸ್ಕಟ್ಟಿಗೆ ಬಲಿಯಾಗಿರುವಂಥವ್ರು ನೀವೆಲ್ಲ. ಗೊತ್ತಿಲ್ಲ ನಿಮಗಷ್ಟೆ. ಮಾಯೆ ಬಂಧನದ ಸರಪಳಿಯನ್ನು ಇನ್ನೂ ಚೆನ್ನಾಗಿ ಬಿಗಿ ಮಾಡ್ಕೊಳ್ತಾ ಇದ್ದವ್ರ ಕಡೆ ಅದು ಯಾಕೆ ವಿಘ್ನ ಹಾಕುತ್ತೆ? ನಿಮ್ಮನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಟ್ಕೊಳ್ಳುತ್ತೆ ಅದು. ಯಾರನ್ನ ಭಯಪಡಿಸ್ಲಿಕ್ಕೆ, ಯಾರನ್ನ ಅವಮಾನಿಸ್ಲಿಕ್ಕೆ, ಯಾರನ್ನ ರೋಗಿ ಹಾಕಿ ನೋಡಲಿಕ್ಕೆ ಮಾಡುತ್ತೆ ಅಂದರೆ, ಯಾರು ಪೂರ್ತಿಯಾಗಿ ಇದನ್ನು ತ್ಯಾಗ ಮಾಡಿ ಪರಮಾತ್ಮನ ಕಡೆಗೆ ಬಂದು ಆತ್ಮಸ್ವರೂಪ ಆಗಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆಯೋ ಅವರಿಗೆ ಮಾತ್ರ ಈ ವಿಘ್ನಗಳು ಬರುತ್ತೆ. ಈ ಸೂಕ್ಷ್ಮ ವಿಚಾರಗಳು ನಮಗೆ ಗೊತ್ತಿತ್ತು ಅಂದರೆ ಇದು ಏನೂ ಇಲ್ಲ, ಇದು ಮಾಯೆಯ ಕೆಲಸ. ಈ ಜ್ವರ ಬಂದಿರೋದು, ಈ ತೊಂದರೆ ಆಗಿರೋದು, ಇನ್ನೊಂದು ಮತ್ತೊಂದು ಹಾಸ್ಪಿಟ್ಲಿಗೆ ಎಳೆದಾಡುವಂಗೆ ಮಾಡಿದ್ದು ಇದು ಮಾಯೆಯ ಕೆಲಸ. ಇದು ಪೇಪರ್ನ ನಾನು ಪಾಸ್ ಮಾಡಿಬಿಟ್ಟೆ ಅಂತಂದರೆ ಸೀದಾ ನನ್ನ ಆತ್ಮ ಸ್ವರೂಪದಲ್ಲಿ ಬಂದು ಪರಮಾತ್ಮನ ನೆನಪಲ್ಲಿ ಉಳ್ಕೊಳ್ಳುವಂಥ ಸಮಯ ಹತ್ತಿರ ಬಂದಿದೆ ಅಂತ ಗಟ್ಟಿ ಧೈರ್ಯ ಮಾಡಿ ಆ ಪೇಪರನ್ನು ಪಾಸ್ ಮಾಡಿಬಿಡಿ. ಆಮೇಲೆ ನೀವು ಅಂದದ್ದೇ, ನೀವು ಆಡಿದ್ದೇ ಆಟ, ಮಾಡಿದ್ದೇ ಶಾಸನ. ನಿಮ್ಮನ್ನು ಯಾರು ಕೂಡ ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮನ್ನು ಯಾರು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ನಿರ್ವಿಘ್ನ ಸ್ವರೂಪರೇ ಆಗ್ಬಿಡ್ತೀರಿ ಬೇಕಾರೆ. ಅದಕ್ಕೆ ಇವಾಗಿಂದನೇ ಆರಂಭ ಮಾಡಿ. ಇದು ಮಾಯೆ ನಿಮಗೆ ಹೆಂಗೆ ಬೆಸೀತಾ ಇದೆ ಅಂತ ಗೊತ್ತಾಗ್ತಿಲ್ಲ. ತುಂಬ ಚೆನ್ನಾಗಿ ಓಡಾಡ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಸೇವೆಯಲ್ಲಿ ಮುಳುಗಿದಂಗೆ ಎಲ್ಲ ಬಂದು ಇಲ್ಲಿ ಮಾಡೋದು, ಮತ್ತು ಎಲ್ಲ ಹೋಗಿ ಅಲ್ಲಿ ಮಾಡೋದು, ಅಲ್ಲೂ ಬಡದಾಡೋದು, ಅಲ್ಲೂ ಹೆಸರು ಕೀರ್ತಿ, ಅಲ್ಲಿ ಲಾಭ ನಷ್ಟ, ಅಲ್ಲಿ ಒಂದು ಚೂರು ನಷ್ಟ ಆಯಿತು, ಯಾರೋ ಸ್ವಲ್ಪ ಅವಮಾನ ಮಾಡಿದರು, ಅಲ್ಲಿ ಕೋಪ, ಅಲ್ಲಿ ತಾಪ, ಅಲ್ಲಿ ಎಲ್ಲ ಬಡದಾಡ್ತಾ ಇರೋದು, ಮತ್ತಿಲ್ಲಿ ಬಂದು ಬಾಬನ ಮನೆಯಲ್ಲಿ ಮುರಳಿ ಕೇಳೋದು. ಮಾಯೆ ನಿಮಗೆ ದೊಡ್ಡ ಮೋಸ ಮಾಡ್ತಾ ಇದೆ. Be careful. ಈ ಸೂಕ್ಷ್ಮತನಗಳನ್ನು ಅರ್ಥ ಮಾಡಿಕೊಂಡು ನೀವು ಮಾರ್ಗದಲ್ಲಿ ಬಂದು ಇಷ್ಟು ವರ್ಷ ಆದರೂ ಸಾರ್ಥಕ ಮಾಡ್ಕೊಳ್ಬೇಕಂದ್ರೆ ಬಿಡಿಸ್ಕೊಳ್ರಿ, ಇದ್ರ ಮೋಹ ಬಿಡಿಸ್ಕೊಳ್ರಿ. ಸಂಪತ್ತಿನ ಮೇಲೆ ಮೋಹ, ಸಂಬಂಧದ ಮೇಲಿನ ಮೋಹ, ಅಧಿಕಾರದ ಮೇಲಿನ ಮೋಹ, ದೇಹದ ಮೇಲಿನ ಮೋಹ, ಇವು ಬಿಟ್ಟು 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 ಯಾರ ಕಾಲಲ್ಲಿ ಒದ್ರೇನು, ಯಾರು ಬೈದ್ರೇನು, ಯಾರು ಏನಂದ್ರೇನು, ಯಾರು ಕಡೆಗಣಿಸಿದ್ರೇನು, ನಾನಾದರೆ ಸಾಕು. ಇವೆಲ್ಲ ಪರೀಕ್ಷೆಗಳಷ್ಟೇ ಅಂತ ತಿಳ್ಕೊಳ್ಳಿ. ನೀವು ಆತ್ಮದ ಸ್ವರೂಪದಲ್ಲಿ ಬಂದು ಪರಮಾತ್ಮನ ನೆನಪು ಮಾಡ್ತಾ ಇದ್ದರೆ, ಸಾಕ್ಷಿ ಸ್ಥಿತಿಯಲ್ಲಿ, ಕರ್ಮಾತೀತ ಸ್ಥಿತಿಯಲ್ಲಿ ಇದ್ದು ಬಿಟ್ಟರೆ ಆಟೋಮೆಟಿಕ್ಕಾಗಿ ನೀವು ತುಂಬ ಚೆನ್ನಾಗಿರ್ಬೋದು. ಈ ರೀತಿಯಾಗಿ ನಾವು ಆತ್ಮ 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 ಆತ್ಮದ ಸ್ವರೂಪದಲ್ಲೇ ಇದ್ದು ಒಬ್ಬ ಬಾಬಾ, ಏಕ ಬಾಬಾ, ಏಕ ಭರೋಸ. ಯಾಕಂದರೆ ಎಲ್ಲಿ ಆತ್ಮದ ಸ್ಮೃತಿ ಇತ್ತು ಅಲ್ಲಿ ಪರಮಾತ್ಮನ ಸ್ಮೃತಿ, ಅಲ್ಲಿ ಪರಮಧಾಮದ ಸ್ಮೃತಿ ಸಮಾವೇಶ ಆಗಿರುತ್ತೆ. ಆತ್ಮಿಕ ಸ್ಮೃತಿ ಹೊಂಟೋಯ್ತು ಅಂದ್ರೆ ಆತ್ಮನೇ ಆಧಾರ ಪರಮಾತ್ಮ ಮತ್ತು ಪರಮಧಾಮದ ಸ್ಮೃತಿಗೆ. ಹಾಗಾಗಿ ನೀವು ಆತ್ಮದ ಸ್ಮೃತಿಯನ್ನೇ ಕೈ ಬಿಟ್ಟರೆ ಪರಮಾತ್ಮ ಮತ್ತು ಪರಮಧಾಮದ ದಾರ ಕಟ್ಟಾಗಿರುವ ಪತಂಗದಂತೆ ಅವರು ಹಾರಿ ಹೋಗ್ತಾರೆ, ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆತ್ಮದ ಸ್ಮೃತಿಯಲ್ಲಿದ್ದು ನೀವು ಪರಮಾತ್ಮ ಪರಮಧಾಮದ ಸ್ಮೃತಿ ಸ್ವರೂಪರೇ ಆಗಿರ್ತೀರಿ. ಆಗ ನೀವೆಲ್ಲೇ ಹೋದರೂ ನಿಮ್ಮ ಜೊತೆ ಪರಮಾತ್ಮ ಇದ್ದೇ ಇರ್ತಾರೆ, ಸ್ವಯಂ ಭಗವಂತನೇ ಇರ್ತಾರೆ. ಹಾಗಾಗಿ ಇದೇ ಪುರುಷಾರ್ಥವನ್ನು ಬುದ್ಧಿವಂತ ಮಕ್ಕಳು ಮಾಡ್ತಾರೆ ಅಂತ ಹೇಳಿದರೆ ನಾವು ಕೂಡ ಈ ಸಮಯದಲ್ಲಿ ಇದೇ ಒಂದು ಪುರುಷಾರ್ಥವನ್ನು ಮಾಡಿ ಆತ್ಮದ ಕಡೆಗೆ ವಾಲೋಣ. ಸಹೋದರಾತ್ಮರೇ, ಈ ದೇಹಾಭಿಮಾನವನ್ನು ಬಿಡಿಸ್ಕೊಳ್ಳಿ. ಬಹಳ ಸೂಕ್ಷ್ಮ, ಬಹಳ ಎದುರಿಸಬೇಕಾಗತ್ತೆ. ಸ್ವಲ್ಪ ಧೈರ್ಯ ತಂದುಕೊಳ್ಳಿ, ಸಹನೆ ಇಟ್ಕೊಳ್ಳಿ, ರಾಜಯೋಗದಲ್ಲಿ ಮುಂದುವರಿಯಿರಿ. ಅಷ್ಟಶಕ್ತಿ ಪ್ರಾಪ್ತಿಯಾಗತ್ತೆ. ನಾವೇ ಸ್ವಯಂ ಹಾರುವ ದೇವತೆಗಳಾಗ್ತೇವೆ, ಫರಿಸ್ತೆಗಳಾಗ್ತೇವೆ. ಇಡೀ ಜಗತ್ತಿನ ಎಲ್ಲರ ಭಾವನೆಗಳನ್ನು, ಕಾಮನೆಗಳನ್ನು ಈಡೇರಿಸುವಂಥವರಾಗ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಆದಷ್ಟು ಬೇಗ ಆ ಸಂಪನ್ನ ಸ್ಥಿತಿಯನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಕಾರ್ಯಕ್ರಮಕ್ಕೆ ಹೊರಗಡೆ ಹೋಗೋದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ಸ್ವಲ್ಪ ಕಡಿಮೆ ತಮ್ಮ ಜೊತೆ ಚಿಂತನೆ ಮಾಡಲಿಕ್ಕಾಗಿದೆ. ಹಾಗಾಗಿ ಬಾಬಾಗೂ ಡ್ರಾಮಾಗೂ ಕ್ಷಮೆ ಕೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚ, ಓಂ ಶಾಂತಿ.